ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ashwat narayan ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಂದು ಸದನದಲ್ಲಿ ಸರ್ಕಾರ ಉತ್ತರ ಕೊಡುತ್ತೆ. ಗೃಹ ಸಚಿವರು, ಸಿಎಂ, ಡಿಸಿಎಂ ಉತ್ತರ ಕೊಡಬೇಕಾಗಿದೆ. ದೂರುದಾರ ವ್ಯಕ್ತಿಯ ಬಗ್ಗೆಯೂ ಕೂಡ ತನಿಖೆ ಆಗಬೇಕಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಅವರ ಮೇಲೆ ಸುಮೋಟೋ ಕೇಸ್ ಹಾಕಬೇಕು. ಮಾಜಿ ಸಚಿವ, ಮಾಜಿ ಡಿಸಿಎಂ ashwat narayan ಆಗ್ರಹ ಮಾಡಿದ್ದಾರೆ.
ಗೃಹ ಸಚಿವರು, ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಎಲ್ಲರೂ ಒಟ್ಟಾರೆ ಉತ್ತರವನ್ನು ಧರ್ಮಸ್ಥಳದ ವಿಚಾರದಲ್ಲಿ ಏನೊಂದು ಎಸ್ ಐ ಟಿ ತನಿಖೆ ಆಗ್ತಿದೆ, ಆ ವಿಚಾರದಲ್ಲಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ರೆ ಕೊಡಲಿ, ಭಾಳ ಸ್ಪಷ್ಟವಾದಂಥ ಉತ್ತರ ಕೊಡಲಿ. ಕಾಲಮಿತಿಯಲ್ಲಿ ಎಸ್ ಐ ಟಿ ತನಿಖೆ ಕಾಲಮಿತಿಯಲ್ಲಿ ಆಗಲಿ ಮತ್ತು ಅನಾಮಿಕ ವ್ಯಕ್ತಿಯ ತನಿಖೆಯನ್ನು ಆಗಲಿ ಅಂತ ಒತ್ತಾಯ. ಮತ್ತು ಅಲ್ಲ ಸಲ್ಲದ ಆಪಾದನೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಏನಲ್ಲಿ ಹಾಕ್ತಿದ್ದಾರೆ, ಅದನ್ನು ಪೋಸ್ಟ್ ಮಾಡ್ತಿದ್ದಾರೆ ಅಂಥ ವ್ಯಕ್ತಿಗಳ ಮೇಲೆ ಸುಮೋಟೋ ಕೇಸನ್ನು ಸರ್ಕಾರ ಹಾಕಬೇಕು. ಈಗ ಬೇರೆ ಬೇರೆಯವ್ರನ್ನ ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಏನೂ ಕಾರಣವಿಲ್ಲದೆ ಕೇಸ್ಗಳನ್ನು ಸುಮೋಟೋ ಹಾಕ್ತಾರೆ. ಇಲ್ಲಿ ಕಾರಣ ಇದ್ದು ಯಾವ ರೀತಿ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಮೇಲೆ ಮನ ಬಂದಂತೆ ಆಪಾದನೆಯನ್ನು ಮಾಡ್ತಿರುವಂಥ ಈ ವ್ಯಕ್ತಿಗಳ ಮೇಲೆ ಸುಮೋಟೋ ಕೇಸನ್ನು ಹಾಕಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಒತ್ತಾಯ. ನೋಡೋಣ ಇವತ್ತೇನು ಉತ್ತರ ಕೊಡ್ತಾರೆ ಅಂತ. ಸ್ಪಷ್ಟವಾದಂಥ ಉತ್ತರವನ್ನು ನಾವು ಬಯಸ್ತಾ ಇದ್ದೀವಿ.
ಬಿಜೆಪಿಯವರು ಧರ್ಮಸ್ಥಳಕ್ಕೆ ಯಾತ್ರೆ ಹೋಗಿ ಬಂದಿದ್ದಾರೆ. ಇದನ್ನು ನೋಡ್ತಾ ಇದ್ರೆ ಇದರ ಹಿಂದೆ ಇವರೇ ಇದ್ದಾರೆ ಅಂತ ಅನಿಸುತ್ತೆ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಶಾಸಕ ಪೊನ್ನಣ್ಣ ಆರೋಪ ಮಾಡಿದ್ದಾರೆ. ಬಿಜೆಪಿಯವರು ಧರ್ಮ, ಜಾತಿಯ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ. ದೂರುದಾರನ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಆಧಾರದ ಮೇಲೆ ತನಿಖೆ ಮಾಡ್ತಾ ಇದ್ದಾರೆ. ಪಾರದರ್ಶಕ ತನಿಖೆಯನ್ನ ಸರ್ಕಾರ ಮಾಡ್ತಾ ಇದೆ. ಇದರಲ್ಲಿ ರಾಜಕಾರಣ ಮಾಡಬಾರ್ದು. ಅವರು ಅಭಿವೃದ್ಧಿ ವಿಚಾರವಾಗಿ ಮಾತನಾಡೋದಿಲ್ಲ. ಗೃಹ ಸಚಿವರು ತನಿಖೆಯ ಬಗ್ಗೆ ಹೇಳಿದ್ದಾರೆ. ದೂರುದಾರನ ಬಗ್ಗೆಯೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಷ್ಟೇ ಅಂತ ಹೇಳಿ ಪೊನ್ನಣ್ಣ ಅಭಿಪ್ರಾಯಪಟ್ಟಿದ್ದಾರೆ.
ಇದು ಬಿ ಜೆ ಪಿನವರಿಂದ ಇದನ್ನೇ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ, ಬೇರೇನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಧರ್ಮದ ಮೇಲೆ, ಜಾತಿಯ ಮೇಲೆ ಅವರ ರಾಜಕಾರಣವನ್ನು ನಡೆಸ್ತಾ ಇದ್ದಾರೆ. ಅದರಿಂದ ಅವ್ರು ಮಾಡ್ತಾ ಇರೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಅಂದರೆ ಸರ್ಕಾರ ಪಾರದರ್ಶಕವಾದಂಥ ತನಿಖೆಗೆ ಬದ್ಧವಾಗಿದೆ. ದೂರುದಾರರು ಒನ್ ಸಿಕ್ಸ್ಟಿ ಫೋರ್ನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದ ನಂತರ ಎಸ್ ಐ ಟಿಯನ್ನು ಸ್ಥಾಪಿಸಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮತ್ತು ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರ, ಅದರ ಪಾ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಈ ಕೆಲಸವನ್ನು ಮಾಡಬೇಕು ಅಂತ ಕೂಡ ಎಸ್ ಐ ಟಿನವರು ಕೆಲಸ ಮಾಡ್ತಾರೆ. ಅದರಿಂದ ಪಾರದರ್ಶಕವಾದಂಥ ತನಿಖೆಗೆ ಯಾರು ಕೂಡ ಅಡ್ಡ ಬರಬಾರ್ದು. ಈ ಕಾನೂನಿನ ಪ್ರಕ್ರಿಯೆಯನ್ನು ರಾಜಕಾರಣಕ್ಕೋಸ್ಕರ ಬಳಸುವಂಥದ್ದು ಅದು ಕೂಡ ನಿಲ್ಲಬೇಕು. ಇದು ಪದೇ ಪದೇ ಇವ್ರು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಸಂದರ್ಭದಲ್ಲೂ ಈ ಥರ ಮಾಡಿದ್ದಾರೆ, ಅದೆಲ್ಲದರಲ್ಲೂ ಸೋಲನ್ನು ಅನುಭವಿಸಿದ್ದಾರೆ, ಅಂದರೂ ಪಾಠ ಕಲಿತಾ ಇಲ್ಲ. ಮತ್ತೆ ಇದನ್ನು ಮಾಡೋದಕ್ಕೆ ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಯಾಕೋ ಇವರ ನಡೆ ನೋಡಿದ್ರೆ ಇದೆಲ್ಲ ಹಿಂದೆ ಇವ್ರದೇ ಷಡ್ಯಂತ್ರ ಇದೆ ಅಂತ ಕೂಡ ಅನಿಸುತ್ತೆ. ಅದರಿಂದ ಈ ಭಾರತೀಯ ಜನತಾ ಪಕ್ಷದವರಿಗೆ ಯಾವತ್ತೂ ಅಭಿವೃದ್ಧಿಯಲ್ಲಿ ಆಗಲಿ, ಆ ಒಂದು ಆಡಳಿತವನ್ನು ಅಭಿವೃದ್ಧಿ ಆಧಾರದ ಮೇಲೆ ಪ್ರಶ್ನೆ ಮಾಡೋದಂತಾಗಲಿ, ಇಂಥ ರಾಜಕಾರಣ ಅವ್ರು ಯಾವತ್ತೂ ಮಾಡೇ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ ಇದು. ಅಲ್ಲ, ಅದೆಲ್ಲ ಪ್ರಶ್ನೆಗಳಿಗೆ ಮಾನ್ಯ ಗೃಹ ಸಚಿವರು ಇವತ್ತು ಉತ್ತರವನ್ನು ಕೊಡ್ತಾರೆ. ಮೊನ್ನೆ ಕೂಡ ಹೇಳಿದ್ದಾರೆ ಅವರು ಯಾವ ಥರ ಅವರು ತನಿಖೆಯನ್ನು ನಡೆಸ್ತಾ ಇದ್ದಾರೆ ಅಂತ. ಇದರಲ್ಲಿ ಅವ್ರು ಯಾರು ದೂರುದಾರರಿದ್ದಾರೆ ಅವರೊಬ್ಬನ ಕೂಡ ಬಿಟ್ಟಿಲ್ಲ, ಅವ್ರ ಬಗ್ಗೆ ಕೂಡ ತನಿಖೆಯನ್ನು ಮಾಡ್ತಾರೆ. ಯಾವ ರೀತಿಯಿಂದ ಬಂದಿದೆ, ಇದ್ರ ಹಿಂದೆ ಯಾರಿದ್ದಾರೆ, ಎಲ್ಲ ಕೂಡ ಸತ್ಯ ಹೊರಬರಲಿದೆ. ಸ್ವಲ್ಪ ನಾವು ತಾಳ್ಮೆಯಿಂದ ಕಾದು ನೋಡೋಣ.